ಎಲ್ರಿಗೂ ನಮಸ್ಕಾರ, welcome back to my YouTube channel. So ಎಲ್ಲರೂ ಇವಾಗ a day in my life ಆ ಥರ ಎಲ್ಲ ವೀಡಿಯೋ ಮಾಡಿ ಹಾಕೋದನ್ನ ನೋಡಿರ್ತೀರ. ಸೊ ನನ್ನ ಪ್ರಕಾರ ನನಗೆ ಡೇ ಸ್ಟಾರ್ಟ್ ಆಗೋದು ಈವ್ನಿಂಗ್ ಆದಮೇಲೆ, ಯಾಕಂದರೆ ನಂಗೆ ಈವ್ನಿಂಗ್ ಮುಂಚೆ ಅದು ಯಾವುದು ಡೇ ಅಂತಲೇ ನನಗೆ ಅನಿಸಲ್ಲ ಲಿಟ್ರಲಿ. ಇವಾಗ ಈವ್ನಿಂಗ್ ಏನೇನು ಮಾಡ್ತೀನಿ ಅನ್ನೋದನ್ನ ಒಂದು ಚಿಕ್ಕ ಕ್ಲಿಪ್ಪಲ್ಲಿ ನಾನು ನಿಮಗೆ ತೋರಿಸ್ಬೇಕಂತ ಇದ್ದೀನಿ. So first get unready with me. ಈಗ ನಾನು ಕಾಲೇಜಿಂದ ಬಂದಿರೋದು ಟೈಮ್ ಆಲ್ಮೋಸ್ಟ್ 5 o'clock ಆಗಿದೆ. ಇನ್ನೊಂದು 10-20 ಮಿನಿಟ್ಸಲ್ಲಿ ಮಕ್ಕಳು ಬರ್ತಾರೆ. ಸೊ ಅವ್ರು ಬರೋಷ್ಟೊತ್ತಲ್ಲಿ ನನ್ನ ರೂಮ್ ಹೆಂಗಿದೆ ಅಂತ ಈಗ ಫಸ್ಟು ತೋರಿಸ್ಬಿಡ್ತೀನಿ. ದಯವಿಟ್ಟು ಯಾರೂ ಬೈಕೋಬೇಡಿ. ಈಗ ಅದನ್ನು ಟಕ್ ಅಂತ ಕ್ಲೀನ್ ಮಾಡಬೇಕು, ಯಾಕಂದರೆ ಇದು ನಮ್ಮದು ರೆಗ್ಯುಲರ್ ರುಟೀನ್ ಆಗಿಬಿಡೈತೆ. ತೋರಿಸ್ತೀನಿ. ಸೊ ಯೂನಿಫಾರ್ಮ್ ಚೇಂಜ್ ಮಾಡ್ಕೊ ಬಂದಿದ್ದೀನಿ. ಇವಾಗ ನನ್ನ ಶೆಡ್ಯೂಲ್ ಎಷ್ಟರ ಮಟ್ಟಿಗೆ ಹೆಕ್ಟಿಕ್ ಇರುತ್ತೆ ಮತ್ತು ನಾನು ಎಷ್ಟು ಮೆಸ್ಸಿ ಅಂತಂದರೆ, ಒಂದು ಐಟಮ್ ಏನಾದರೂ ನನಗೆ ಸಿಕ್ಕಿಲ್ಲ ಅಂತಂದರೆ ಎಲ್ಲ ಎಳ್ದಾಕೋ ಈ ಒಂದು ಕೆಟ್ಟ ಅಭ್ಯಾಸ ನನಗೆ ಜಾಸ್ತಿ ಇದೆ. ಅದಕ್ಕೆ ಅದು ಏನಾಗುತ್ತೆ, ಎವ್ರಿ ಡೇ ರೂಮ್ ಮೆಸ್ಸಿ ಆಗ್ತಾನೆ ಇರುತ್ತೆ, ಎವ್ರಿ ಡೇ ಕ್ಲೀನ್ ಮಾಡ್ತಾನೇ ಇರಬೇಕು. ಇದೊಂಥರ ಡೈಲಿ ರೂಟೀನ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಇವಾಗ ನಾನು ಫಸ್ಟು ರೂಮ್ನ ಕ್ಲೀನ್ ಮಾಡಬೇಕು. ಈಗ ನಾನು 10-20 ಮಿನಿಟ್ಸಲ್ಲಿ ಮಕ್ಕಳು ಬರ್ತಾರೆ, ಅಷ್ಟರಲ್ಲಿ ಕ್ಲೀನ್ ಮಾಡಬೇಕು. ಫಸ್ಟ್ ಈಗ ಹೆಂಗಿದೆ ರೂಮು ಆ್ಯಂಡ್ ನೆಕ್ಸ್ಟ್ ಹೆಂಗೆ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಕೆಳಗಡೆ ಟೈಲ್ಸ್ ಆಗಿರೋದ್ರಿಂದ ಮಕ್ಳು ಕೋಲ್ಡ್ ಆಗುತ್ತೆ. ಸೊ ಚಾಪೆ ಹಾಸ್ಬಿಟ್ಟು ಕೂರಿಸ್ಬಿಡ್ತೀನಿ. ಸೊ ಈಗ ಎಲ್ಲ ಆಗಿದೆ. ಟ್ಯೂಷನ್ ಮುಗಿಸ್ಬಿಟ್ಟು ನನ್ನ ನೈಟ್ ಸ್ಕಿನ್ ಕೇರ್ ಏನಿರುತ್ತೆ ಅದನ್ನ ತೋರಿಸ್ತೀನಿ. ಸೊ ಒಂದು 3-3.5 ಅವರ್ ಟ್ಯೂಷನ್ ಇರುತ್ತೆ, ಮುಗಿಸ್ಕೊಂಡು ಮತ್ತೆ ಸಿಗುವ.
ನಾನು ಪೂರ್ತಿ ಫ್ರೀ ಇದ್ದೀನಿ ಅದಕ್ಕೆ.
ಹಾಯ್, ಟೈಮ್ ಆಲ್ಮೋಸ್ಟ್ 9 ಆಗಿದೆ. ಟ್ಯೂಷನ್ ಮುಗ್ದಿದೆ. ನನಗೆ 3 ಅವರ್ಸ್ ಒಳ್ಳೆ 3 ಡೇಸ್ ಥರ ಮುಗಿದಂಗೆ ಅನಿಸುತ್ತೆ. ಅದಕ್ಕೆ ನಾನು ಹೇಳಿದ್ದು ಇದು ಡೇ ಇನ್ my life ಅಲ್ಲ, ಈವ್ನಿಂಗ್ ಇನ್ ಮೈ ಲೈಫ್ನ ವೀಡಿಯೋ ಮಾಡ್ತಿದ್ದೀನಿ ನಾನು ಅಂತ. ಸೊ ನಾನು ಆಗಲೇ ಹೇಳಿದೆ ನೈಟ್ ಸ್ಕಿನ್ ಕೇರ್ ರೂಟೀನ್ನ ತೋರಿಸ್ತೀನಿ ಅಂತ. ಬನ್ನಿ ಸ್ಟಾರ್ಟ್ ಮಾಡುವ. ನಾನು ನೈಟ್ ಸ್ಕಿನ್ ಕೇರ್ನ ಅಷ್ಟೊಂದೇನು ತೀರಾ ಇಂಪಾರ್ಟೆನ್ಸ್ ಕೊಡಲ್ಲ. ಏನಕ್ಕಂದರೆ ಈ ಥರ ಫ್ರೀ ಇದ್ದರೆ ಈ ಮಾಡಬೇಕು ಅಂತ ಅನಿಸಿದ್ರೆ, ಇಂಟ್ರೆಸ್ಟ್ ಇದ್ದರೆ ಮಾತ್ರ ಮಾಡ್ತೀನಿ. ಇಲ್ಲಾಂದರೆ ನಾನು ಅದನ್ನು ಕನ್ಸಿಸ್ಟೆನ್ಸಿ ಮೇಂಟೈನೇ ಮಾಡಿಲ್ಲ ನಾನು ಅದರಲ್ಲಿ. ನಾನು ಫಸ್ಟು ಯೂಸ್ ಮಾಡ್ತಿರೋದು VLCCದು ಫೇಸ್ ವಾಶ್.
ಎಷ್ಟೊಂದು ಕಾಸ್ಟ್ಲಿ ಆಗಿಬಿಟ್ಟಿದೆ ಅಲ್ವಾ ಇವಾಗ. ಸ್ಕಿನ್ನ ನೀಟಾಗಿ ಮೇಂಟೈನ್ ಮಾಡಬೇಕು ಅಂದ್ರೂ ಅಷ್ಟೊಂದು ಟ್ಯಾಕ್ಸಬಲ್. ಈ ಫೇಸ್ ವಾಶು ಅಫೋರ್ಡೆಬಲ್, ಏನಕ್ಕಂತಂದರೆ ಟ್ಯಾನಿಂಗ್ನ ಕಮ್ಮಿ ಮಾಡಿದೆ. ನಾನು ಇದನ್ನು ಇದೇ ಫಸ್ಟ್ ಯೂಸ್ ಮಾಡ್ತಿರೋದು. ಮುಂಚೆ ಸೆಟಾಫಿಲ್ನ ಯೂಸ್ ಮಾಡ್ತಿದ್ದೆ. ಇದು ಪರವಾಗಿಲ್ಲ, ಟ್ಯಾನಿಂಗ್ನ ರಿಡ್ಯೂಸ್ ಮಾಡಿದೆ. ನಾನು ಯೂಸ್ ಮಾಡಿ ಹತ್ತತ್ರ 1 ಮಂತ್ ಆಯ್ತಾ ಬಂತು. ಫಸ್ಟು ಇದು ಬಾಮ್ ಥರ ಯೂಸ್ ಮಾಡ್ತೀನಿ ನಾನು. ಸ್ಟಾರ್ಟಿಂಗೇನೆ ಫೋಮ್ ಮಾಡಲ್ಲ, ಏನಕ್ಕಂದರೆ ಅದು ಡಸ್ಟೆಲ್ಲ ಹೋಗಲ್ಲ ಅಂತ ಡಬಲ್ ಕ್ಲೆನ್ಸ್ ಮಾಡ್ತೀನಿ. ಫಸ್ಟ್ ಈ ಥರ ಬಾಮ್ ಥರ ನಾನು ಈ ಥರ ಎಲ್ಲ ಅಪ್ಲೈ ಮಾಡಿ ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ವಾಶ್ ಮಾಡಿ ಮತ್ತೊಂದು ಸಲ ಫೇಸ್ ವಾಶ್ನ ಫೋಮ್ ಥರ ಮಾಡಿ ತೊಳಿತೀನಿ, ಸೊ that ಆ ಡಸ್ಟೆಲ್ಲ ನೀಟಾಗಿ ಕ್ಲಿಯರ್ ಆಗಲಿ ಅಂತ. ನಾನು ನನ್ನ ಡೇ ಆ್ಯಂಡ್ ನೈಟ್ ಸೀರಮ್ನ ಈ ಸೀರಮ್ನ ಯೂಸ್ ಮಾಡ್ತಿದ್ದೀನಿ. ನೇಚರ್ದು ಫೇಶಿಯಲಿಸ್ಟ್ ಡೈಲಿ ಎಕ್ಸ್ಫೋಲಿಯೇಟಿಂಗ್ ಸೀರಮ್ ಅಂತ. ವಿಟಮಿನ್ ಸಿ ಸೀರಮ್ಗೆ ಆಲ್ಟರ್ನೇಟಿವ್ ಆಗಿ ಇದನ್ನು ಯೂಸ್ ಮಾಡ್ತಿದ್ದೀನಿ. 1 2 3. Dab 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 dab. So night ಕ್ರೀಮಾಗಿ ನಾನು ನೇಚರ್ಸ್ ಎಸೆನ್ಸ್ದು ಆ್ಯಂಟಿ ಪಿಗ್ಮೆಂಟೇಷನ್ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಆಲ್ಮೋಸ್ಟ್ ನಾನು 1 ಇಯರಿಂದ ಯೂಸ್ ಮಾಡ್ತಿದ್ದೀನಿ. ಇದನ್ನ ನನಗೊಬ್ಬರು ಗೊತ್ತಿರೋರು ಸಜೆಸ್ಟ್ ಮಾಡಿದ್ದು. ನನಗಿದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಆ್ಯಕ್ಚುಲಿ. ಆ ಪಿಗ್ಮೆಂಟೇಷನ್ ಜಾಸ್ತಿ ಇರೋರಿಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಹೆಂಗಂತಂದರೆ ಈ ಸ್ಕಿನ್ನ ಈವನ್ ಟೋನ್ ಮಾಡೋದಕ್ಕೆ ಈ ಕ್ರೀಮು ತುಂಬಾ ಹೆಲ್ಪ್ ಮಾಡುತ್ತೆ. Last but not the least, Vaseline. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತಷ್ಟು ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.